ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತು ಅಮಾವಾಸ್ಯೆ ಅಲ್ವಾ, ಕಟ್ಟಿನ ಸಾಂಬಾರನ್ನ ಮಾಡೋಣ ಬನ್ನಿ ಫ್ರೆಂಡ್ಸ್. ಅಮಾವಾಸ್ಯೆ ದಿನ ಎಲ್ಲ ಕೆಲಸ ಮಾಡೋದು ಮಧ್ಯಾಹ್ನ 12 ಗಂಟೆನೇ ಆಗುತ್ತೆ ಫ್ರೆಂಡ್ಸ್. ಇವತ್ತು ಜಾತ್ರೆಗೆ ಹೋಗಬೇಕು, ಹೀಗಾಗಿ ಎಲ್ಲ ಅಡುಗೆನ ಬೇಗ ಬೇಗ ಮಾಡಿಕೊಂಡು ಜಾತ್ರೆಗೆ ಹೋಗಬೇಕು ಫ್ರೆಂಡ್ಸ್. ಕಟ್ಟಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಹಸಿ ಮೆಣಸಿಕಾಯಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಕಟ್ಟಿನ ಸಾಂಬಾರಿಗೆ. ಹಸಿಮೆಣ್ಸಿಕಾಯಿನ ಹುರಿದ್ಬಿಟ್ಟು ಅದಕ್ಕೆ ಚಿಕ್ಕದೊಂದು ಈರುಳ್ಳಿ, ಆಮೇಲೆ ಹಸಿಮೆಣ್ಸಿಕಾಯಿನ ಹಂಚಲ್ಲಿ ಹುರ್ಕೊಂಡ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಕಟ್ಟಿರುತ್ತಲ್ಲ ಫ್ರೆಂಡ್ಸ್, ಎಲ್ಲ ಸೇರಿ ಮಿಕ್ಸಿಗೆ ಹಾಕ್ಕೊಂಡು ಬಂದು ಅದ್ರ ಸಾಂಬಾರು ಮಾಡಿದೆ ಫ್ರೆಂಡ್ಸ್. ಹಸಿಮೆಣ್ಸಿಕಾಯಿ ಹಾಕಿದ ಸಾಂಬಾರು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಜ್ಜಿಕಾಯಿ, ಪುರಿ, ಚಪಾತಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಜಾತ್ರೆಗೆ ಬಂದಿದ್ದೀವಿ. ಹತ್ತಿರದಲ್ಲಿ ಸಂಕ್ರಮಣ ಜಾತ್ರೆ ಫ್ರೆಂಡ್ಸ್ ಇದು. 3 ಕಿಲೋಮೀಟರ್ ಇದೆ ಫ್ರೆಂಡ್ಸ್. ಜಾತ್ರೆ ನಾವು ಜಾಸ್ತಿ ಟೈಮ್ ತಗೊಳ್ಳಿಲ್ಲ ಫ್ರೆಂಡ್ಸ್, ಬೇಗ ತಗೊಂಡು ಬಂದ್ವಿ. ಜಾತ್ರೆಯಲ್ಲಿ ಸಿಕ್ಕಾಪಟ್ಟೆ ರಶ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಥರದ ಮಕ್ಕಳ ಆಟಿಕೆಗಳು. ಹಾಗೆ ನೋಡ್ತಾ ನಿಂತ್ರೆ ಹಾಗೆ ತಗೋಬೇಕು ಅನ್ಸುತ್ತೆ ಅಲ್ವಾ ಫ್ರೆಂಡ್ಸ್. ಮಕ್ಕಳಂತೂ ಒಂದು ನೋಡಿದ ತಕ್ಷಣ ಒಂದು ಬೇಕು ಫ್ರೆಂಡ್ಸ್ ಅವ್ರಿಗೆ. ನೋಡಿದ್ದು ಯಾವುದು ಬಿಡೋದೇ ಇಲ್ವಲ್ಲ ಅವರು. ಜಾತ್ರೆ ಅಂದರೆ ಹಾಗೆ ಅಲ್ಲ friends. Break dance, ice cream, bajji, gobi manchurian, ಆಮೇಲೆ ಪಾನಿಪುರಿ ತಿಂದ್ವಿ ಫ್ರೆಂಡ್ಸ್.
ಈ ವಿಡಿಯೋನ ಸ್ವಲ್ಪ ಮಟ್ಟಿಗೆ ಮಾಡಿದ್ದೀವಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೆ ನೋಡಿ ಫ್ರೆಂಡ್ಸ್. ಡೈಲಿ ನಮ್ಮ ವಿಡಿಯೋನ ವಾಚ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ದೇವರ ಫೋಟೋಸ್. ಹೇಗಿದೆ ಅಂತ ನಮ್ಮ ಉಪ್ಪಲದಿನ್ನಿ ಜಾತ್ರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮನೆಗೆ ಬಂದ್ವಿ ಫ್ರೆಂಡ್ಸ್ ಮುಗಿಸ್ಕೊಂಡು. ಜಾತ್ರೆ ನಾವು ಮೊನ್ನೆ ಮಾತ್ರ ಹೋಗಿದ್ವಿ ಫ್ರೆಂಡ್ಸ್. ಹಾಗಾಗಿ ಈ ಸಲ ಜಾತ್ರೆಯಲ್ಲಿ ನಾವೇನು ಜಾಸ್ತಿ ತಂದಿಲ್ಲ ಫ್ರೆಂಡ್ಸ್. ಮಕ್ಕಳು ಏನೇನು ಬೇಕೋ ಅವು ತೊಗೊಂಡಿದ್ದಾರೆ ಫ್ರೆಂಡ್ಸ್. ವಾಚು, ಚಸ್ಮಾ. ನೋಡಿ ಫ್ರೆಂಡ್ಸ್, ಇದು ಈ ಥರ ಇದೊಂಥರ ಆಟಿಕೆ ಫ್ರೆಂಡ್ಸ್. ಬಾಲ್ ಹಾಕಿಬಿಟ್ಟು ಮೇಲೆ ಬಾಲ್ ಹಾಕಿಬಿಟ್ರೆ ಕೆಳಗಡೆ ಬರುತ್ತೆ ಫ್ರೆಂಡ್ಸ್ ಇದು.